ನಿಮಗೆ ಡೈ ಒಂದು ತಿಂಗಳಾದರೂ ಹೋಗಬಾರ್ದಾ? ನೀವು ಯೂಸ್ ಮಾಡೋ ಡೈ ಕಪ್ಪುಗೆ ಇರಬೇಕಾ ಕೂದಲು? ನಿಮಗೆ ಬಿಳಿ ಕೂದಲೇ ಬರಬಾರ್ದಾ? ಹಂಗಾದರೆ ಮ್ಯಾಜಿಕ್ ಆಗಿರೋ ಶ್ಯಾಂಪು ತಂದಿದ್ದೀನಿ. ಇದು shampoo, home made shampoo, no chemicals, organic, thousand percent natural. So ನಾನು ಯಾವುದು ಸೋಪ್ ಬೇಸ್ ಹಾಕ್ದೇನೆ ಕೇವಲ ಐದರಿಂದ ಆರು ಇಂಗ್ರೀಡಿಯೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಒಂದೇ ಒಂದು ನಿಮಿಷ ನೋಡಿ, ಇದರಿಂದ ಈ ಕಲರ್ ಬರ್ಸಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ ನಮ್ಮ ಸೋಪ್ ಬೇಸು, ಅದಕ್ಕೆ ಈ ಕಲರ್. ಒಂದೂವರೆ ತಿಂಗಳು ಎರಡು ತಿಂಗಳಾದರೂ ನಿಮ್ಮ ಕಪ್ಪು ಕೂದಲು ಬೆಳ್ಳಕ್ಕಾಗಲ್ಲ. ಅದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಹೆಂಗೆ ಅಂತೀರಾ? ಎಸ್, ಇವತ್ತಿನ ವಿಡಿಯೋ ಅದೇ. ಸೊ ಇಂಟ್ರಡಕ್ಷನಲ್ಲಿ ಈಗಾಗಲೇ ನೋಡಿದ್ದೀರಾ, ಎರಡು ಪ್ರಾಡಕ್ಟ್ನ ಯೂಸ್ ಮಾಡಿ, ಸತತವಾಗಿ ಯೂಸ್ ಮಾಡಿ. ಓಕೆ, ನಿಮಗೆ forty five days fifty days ಆದರೂ ನೀವು ಹಾಕ್ಕೊಂಡಿರೋ ಡೈ ಹೋಗಲ್ಲ. Either it is chemical or organic. ಯಾಕಂದರೆ ನಾವು ಎಲ್ಲರಿಗೂ ಹೇಳೋಕ್ಕಾಗಲ್ಲ ಆರ್ಗ್ಯಾನಿಕ್ ಯೂಸ್ ಮಾಡಿ ಅಂತ, ಕೆಲವ್ರು ಕೆಮಿಕಲ್ಗೆ ಹೋಗ್ತಾರೆ. ಸೊ ಅಂಥವ್ರಿಗೂ ರಾಮಬಾಣ ಆಗಿರೋ ಶಾಂಪೂ ತಂದಿದ್ದೀನಿ. ಸೊ ಆ ಶಾಂಪೂಗೆ ಬೇಕಾಗಿರೋ ಪ್ರಿಪ್ರೇಷನ್ಸು ನನಗೆ ಇದು ಆ್ಯಕ್ಚುಲಿ ನಾನು ಆರ್ಗ್ಯಾನಿಕ್ ಬೈಟ್ಸ್ ಮಾಡಿದ್ನಲ್ಲ ಬ್ಲ್ಯಾಕ್ ಸ್ಟೋನ್ದು, ಆವಾಗಲೇ ನಾನು ಹಾಕಬೇಕಾಯಿತು. ನನಗೆ ಪ್ರಾಡಕ್ಟ್ಸ್ ಬಂದಿರಲಿಲ್ಲ ಅಮೆಝಾನಿಂದ. ನೋಡಿ, ಇಷ್ಟು ಪ್ರಾಡಕ್ಟ್ಸ್ ತರಿಸಿದ್ದೆ ಅಮೆಜಾನ್ನಲ್ಲಿ. ಇಷ್ಟಕ್ಕೆ ಎಷ್ಟು ಕೊಟ್ಟೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಯ್ಯೋ ಅಷ್ಟೇನಾ ಅಂತ. ನೋಡಿ ಇದನ್ನು ಹೆಂಗಿದೆ ಅಂತ ಇದರಲ್ಲಿ ಬಂದು ಬಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ಇಷ್ಟಿಷ್ಟಿದೆ ಪ್ಯಾಕೆಟು. ಭೃಂಗರಾಜ ಜಾಸ್ತಿ ಕೊಟ್ಟಿದ್ದಾರೆ. ಹಾಂ, ಭೃಂಗರಾಜ ಇದೆ, ಆಮ್ಲ ಇದೆ, ಡ್ರೈ ಆಮ್ಲ, ಹೈಬಿಸ್ಕಸ್ ಎಲೆ, ಹೂವಿನ ಹೂಗಳಿದೆ, ಹುಳಿ ಎಲ್ಲ ಹೂ ಇದೆ, ರೀಟಾ ಇದೆ, ಸೀಗೆಕಾಯಿ ಇದೆ, ಆಯಿತಾ. ಇನ್ನೂ ಒಂದು ಎರಡು ಮೂರು ಥರ ಇದೆ. ಸೊ ಇಷ್ಟಕ್ಕೆ ಎಷ್ಟು ಕೊಟ್ಟೆ ಆಫರಲ್ಲಿ ಅಂತ ನೋಡಿ, ಯಾವುದು ಪ್ರಮೋಷನ್ ಅಲ್ಲ, ಸೊ ಹೇಳ್ತಾ ಇದ್ದೀನಿ. ಸೊ ಇದು ಆ್ಯಕ್ಚುಲಿ ಈ ಹೇಳಿದ್ನಲ್ಲ, ಈ ಬ್ಲ್ಯಾಕ್ ಸ್ಟೋನ್ ವೀಡಿಯೋ ಆಗಿದ ತಕ್ಷಣ ಅದು ಬರಬೇಕಾಗಿತ್ತು, ನನಗೆ ಪ್ರಾಡಕ್ಟ್ಸ್ ಬಂದಿಲ್ಲ ಅಂತ ಡಿಲೇ ಆಯಿತು ಅಷ್ಟೇ. ಸೊ ನಾನು ಇವಾಗ ಬ್ಲ್ಯಾಕ್ ಸ್ಟೋನ್ ಏನು ಮಾಡಿದ್ನೋ ಆ ಡೈ ಹಚ್ಕೊಳ್ಳಿ. ಆ ಡೈ ಹಚ್ಕೊಂಡ್ಮೇಲೆ ನೀವು ಶಾಂಪೂ ಮಾಡಬೇಕಲ್ಲ, ಎರಡು ದಿನ ಆಗಲಿ ಮೂರು ದಿನ ಆದಮೇಲೆ ಮಾಡಬೇಕಲ್ಲ ಶಾಂಪೂ. ಆವತ್ತು ಇದು ಮಾಡಬೇಡಿ, ಶಾಂಪೂ ಮಾಡಬೇಡಿ. ನೆಕ್ಸ್ಟ್ ನೀವು ಶಾಂಪೂ ಮಾಡಿದಾಗ ನೋಡಿ, ಈ ಶಾಂಪೂ ಮಾಡ್ಕೊಳ್ಳಿ. ಇದಕ್ಕೆ ನಾನು ಯಾವುದೇ ರೀತಿಯಾದ ಸೋಪ್ ಬೇಸ್ ಹಾಕಿಲ್ಲ. ನಿಮಗೆ ನೊರೆ ಕಾಣ್ತಿದೆಯಲ್ಲ, ಹೆಂಗೆ ಬಂತು ನೊರೆ? ಯಾವುದೇ ರೀತಿಯಾದ ಶಾಂಪೂ ಬೇಸ್ ನಾನು ಯೂಸ್ ಮಾಡಿಲ್ಲ. ಇದರಲ್ಲೇ ಶಾಂಪೂ ಮಾಡಿದ್ದೀನಿ, ಇದರಲ್ಲೇ ನೊರೆ ಬರ್ಸಿದ್ದೀನಿ, ಆಯಿತಾ? ಆಯಿತು, ಈಗ ಹೆಂಗೆ ಮಾಡೋದು ಅಂತ ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ, ಸ್ಕಿಪ್ ಮಾಡಿದೆ ನೋಡಿ. ಸ್ಕಿಪ್ ಮಾಡಿದ್ರೆ ಆಮೇಲೆ ನಿಮ್ಗೆ ಅರ್ಥ ಆಗಲ್ಲ. ನೋಡಿ, ಈ ಅದ್ಭುತವಾದ ಶಾಂಪೂ. ಆಯಿತಾ, ಕಾಣ್ತಿದೆ ಅಲ್ಲ ನಿಮಗೆ? ಓಕೆ, ಈ ಪಾಯಿಂಟ್ ಕ್ಲಿಯರ್ ಮಾಡ್ತೀನಿ. ಇದನ್ನು ನೀವು ಪಾತ್ರೆ ತೊಳೆಯೋಕ್ಕೂ ಉಪಯೋಗಿಸ್ಕೊಳ್ಬೋದು. ಬೆಳಗ್ಗೆ ಎದ್ದು ವಿಮ್ಮಿಗೆ ಕೈ ಹಾಕ್ತೀವಿ, ಆಯಿತಾ, ಕೆಮಿಕಲ್ಲು. ಸೊ ಇದು ತೌಸಂಡ್ ಪರ್ಸೆಂಟ್ ಆರ್ಗ್ಯಾನಿಕ್, ಏನೂ ಕೆಮಿಕಲ್ ಇಲ್ಲ ಇದರಲ್ಲಿ. ನಾನು ಬಳಸಿರೋದು ಒಂದೊಂದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಹೆಂಗಿದೆ ನೊರೆ ಅಂತ, ನೀವೇ ಆಶ್ಚರ್ಯ ಪಡ್ತೀರಾ.
ಕಾಣ್ತಿದೆಯಾ ನೊರೆ? ನೋಡಿ ಫ್ರೆಂಡ್ಸ್, ನೊರೆ ಫುಲ್ಲು ನೊರೆ ಬರ್ಸಿದ್ದೀನಿ. ಅದು ಯಾವ ಬೀಟರ್ ಏನೂ ಇಲ್ಲ, ಅದಕ್ಕೂ ಒಂದು ಸಣ್ಣ ಸಣ್ಣ ಟ್ರಿಕ್ಸ್ ಹೇಳಿದ್ದೀನಿ ಹೆಂಗೆ ನೊರೆ ಬರ್ಸೋದು ಅಂತ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಫುಲ್ ವೀಡಿಯೋ ನೋಡಿ, ಇನ್ನೇನಾದ್ರು ಡೌಟ್ ಇದ್ದರೆ ನನ್ನ ಜೊತೆ ಶೇರ್ ಮಾಡಿ. ಓಕೆನಾ? ಇಲ್ಲಿ ನಾನು ರೀಟಾ ತೊಗೊಂಡಿದ್ದೀನಿ ನೋಡಿ, ಎಲ್ಲ ಒಂದೇ ಮೆಷರ್ಮೆಂಟು. ಓಕೆ, ಈ ಕೈ ಹಿಡಿ ಇಷ್ಟು ತೊಗೊಳ್ಳಿ ಆಯಿತಾ. ಸೊ ನಾನು ಕಮ್ಮಿ ಕ್ವಾಂಟಿಟಿ ಇಲ್ಲಿ ತೋರಿಸ್ತಾನೆ ನೆಟ್ಟಾಗೆ ನೋಡಿ. ರೀಟಾ ಈ ಕಂಪನಿದು ಆಯಿತಾ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಪ್ರಾಡಕ್ಟ್ ಇದು. ನೋಡಿ, ಇದು ಯಾಕೆ ಈ ಕಂಪನಿ ಅಂದರೆ ಇದು ಕೆಮಿಕಲ್ ಫ್ರೀ, ಪ್ರಿಸರ್ವೇಟಿವ್ ಇಲ್ಲ, ammonia free, metallic salt free, pesticide free, P P D free ಆಯಿತಾ. ಪಿ ಪಿ ಡಿ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಅಂಥದ್ದು ನೋಡಿ ತೊಗೊಳ್ಬೇಕು ಆಯಿತಾ. ಇದು ಮುನ್ನೂರು ರೂಪಾಯಿ ಅಲ್ಲ, ತ್ರೀ ಹಂಡ್ರೆಡ್ ಅಲ್ಲ, ಆಫರ್ ಇದೆ ಇದು ಆಯಿತಾ. ಬ್ರ ಬ್ರಲ್ ಕಾರ್ನ್ ಅಂತ ಆಯಿತಾ. ಓಕೆ, ಇದನ್ನು ನೋಡ್ಕೊಳ್ಳಿ, ಇದು ಇಂಪಾರ್ಟೆಂಟು. ಕೆಮಿಕಲ್ ಫ್ರೀ ಈ ಥರ ಎಲ್ಲ ಇರಬೇಕು, ಪ್ರಿಸರ್ವೇಟಿವ್ ಫ್ರೀ ಆಯಿತಾ. ಇದು ಶೀಗೆಕಾಯಿ ಒಂದೇ ಮೆಷರ್ಮೆಂಟು ನೋಡಿ, ಅದೆಷ್ಟು ತೊಗೊಂಡ ಇದು ಇದು ಅಷ್ಟೇ ನೋಡಿ, ಇದರಲ್ಲೂ ಅದೇ ಥರ ಇರಬೇಕು. ಇದು ತುಂಬ ಇಂಪಾರ್ಟೆಂಟ್ ಪಾರ್ಟು. ನೀವು ಯಾವುದೇ ಶೀಗೆಕಾಯಿ ಏನಾದ್ರು ಮಾಡ್ಕೊಳ್ಳಿ ಆಯಿತಾ, ಒಂದು ಕ್ರೀಮ್ ಆಗಿರ್ಬೋದು, ಒಂದು ಸೋಪ್ ಆಗಿರ್ಬೋದು, ಇದಿಷ್ಟು ನೀವು ನೋಡಬೇಕಾಗತ್ತೆ. ಓಕೆ, ಇದು ತ್ರೀ ಹಂಡ್ರೆಡ್ ಇದೆ, but three hundred three hundred ಅಲ್ಲ, ಆಫರ್ ಇದೆ ಇದು, ನಾನು ಹೇಳ್ತೇನೆ ನಿಮಗೆ. ನೆಕ್ಸ್ಟು ಆಮ್ಲಾನೂ ಅಷ್ಟೇ ನೋಡಿ, ಇದು ನಲ್ಲಿಕಾಯಿ ಆಯಿತಾ. ಇದನ್ನು ಒಂದೇ ಮೆಷರ್ಮೆಂಟ್ ತಗೊಳ್ಳಿ. ಈಗ ರೀಟಾ, ಶೀಗೆಕಾಯಿ, ಆಮ್ಲ. ನೆಕ್ಸ್ಟು ಭೃಂಗರಾಜ. ಬಿಳಿ ಕೂದಲು ಬಿಳಿ ಕೂದಲು ಅಂತ ಹೇಳ್ತೀರಲ್ಲ, ಸೊ ಬುಡದಿಂದಾನೇ ಕೂದಲನ್ನ ಕಪ್ಪಗೆ ಮಾಡೋದು ಭೃಂಗರಾಜ. ಆಮ್ಲ, ಐರನ್ನು, ವಿಟಮಿನ್ ಸಿ ಜಾಸ್ತಿ ಇದೆ. ನೆಕ್ಸ್ಟು ಎಲ್ಲರ ಮನೇಲೂ ಹತ್ತರಿಂದ ಹನ್ನೆರಡು ಹೈಬಿಸ್ಕಸ್ ಹೂವು ಸಿಗಲ್ಲ ನಮಗೆ ಒಂದೇ ದಿನದಲ್ಲಿ ಶೀಗೆಕಾಯಿ ಮಾಡುವಾಗ ಅಲ್ವಾ. ಸೊ ಒಣಗಿದ ಹೈಬಿಸ್ಕಸ್ ಹೂವಿನ ಎಲೆಗಳು ಒಂದೇ ಕಂಪ್ನಿದು. ಯಾಕೆ ಒಂದೇ ಕಂಪ್ನಿ ಅಂದರೆ ಯಾವುದು ಪ್ರಮೋಷನ್ ಅಲ್ಲ, chemical free, preservative free, ammonia free, metallic free, metallic salts free, pesticides free, P P D free. P P D ಏನು ಅಂತ ನಾನು ಹೇಳ್ತೀನಿ ವೀಡಿಯೋ ಮಾಡುವಾಗ. ಈಗ ಏನೇನು ಹಾಕ್ತೆ? ದಾಸವಾಳದ ಹೂವಿನ ಪುಡಿ, ಹೂವು ಒಣಗಿಸಿರೋ ಹೂವು, ಭೃಂಗರಾಜ ಕೂದಲು ಕಪ್ಪಾಗೋಕ್ಕೆ, ಇದು ಮಾ ಕಂಡೀಷ್ನರು, ಅಂದರೆ ಶೀಗೆಕಾಯಿ, ರೀಟಾ, ಆಮ್ಲ, ಐದು ಪ್ರಾಡಕ್ಟ್ ಹಾಕಿದ್ದೀನಿ. ನೆಕ್ಸ್ಟ್ ಮೆಂತ್ಯ. ಮೆಂತ್ಯ ಏನಕ್ಕೆ? ಸುಮಾರು ಜನಕ್ಕೆ ಕೂದಲು ಉದುರ್ತಿದೆ ಮಾ, ಕೂದಲು ಉದುರ್ತಿದೆ. ಇದು ನೋಡಿ ಒಂದು ಇಷ್ಟು ಆಯಿತಾ. ಕೂದಲು ಉದುರುತ್ತೆ ಅಂತ ಹೇಳ್ತಾರೆ, ಕೂದಲು ಬೆಳೆಯಲ್ಲ ಅಂತ ಹೇಳ್ತಾರೆ, ಅಂಥವ್ರಿಗೆ ರಾಮಬಾಣ ಬುಡಾನ ಗಟ್ಟಿ ಮಾಡುತ್ತೆ ಮೆಂತ್ಯ ಕಾಳುಗಳು. Okay, vitamin C, antioxidant ಯಥೇಚ್ಛವಾಗಿದೆ.
ಇದು ಏನು ಪ್ರಮೋಷನ್ ಅಲ್ಲ, ದುಡ್ಡು ಕೊಟ್ಟು ತೊಗೊಂಡಿರೋದು ಫ್ಲ್ಯಾಕ್ಸ್ ಸೀಡ್ಸು. ನೀವು ಇಲ್ಲಾದರೂ ತೊಗೊಳ್ಳಿ, ಹೊರಗಡೆ ಆದರೂ ತೊಗೊಳ್ಳಿ. ಇದೇನಕ್ಕೆ ಹಾಕೋದು ಅಂದರೆ ಸುಮಾರು ಜನಕ್ಕೆ ಕೂದಲು ಬೇಗ ಬೆಳಿಬೇಕಲ್ಲ, ಸೊ ಅದಕ್ಕೆ ಆ್ಯಂಟಿ ಆಕ್ಸಿಡೆಂಟ್ ಬೇಕು ನಮಗೆ ಕೂದಲು ಬೆಳೆಯೋದಕ್ಕೆ. ಸೊ ಒಂದು ಮುಷ್ಟಿಯಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ತಾಯಿದ್ದೀನಿ, ಆಯಿತಾ? ನಿಮ್ಗೆ ಎಷ್ಟೇ ಹೇರ್ ಫಾಲ್ ಇರಲಿ, ನಮ್ಮ ಕೂದಲು ಬೆಳೀತಿಲ್ಲ ವರ್ಷಾನುಗಟ್ಲೆ ಅಂತ ಹೇಳೋರಿಗೆ ರಾಮಬಾಣ ಇದು. ಯಾವುದೇ ರೀತಿಯಾದ ಹೇರ್ ಫಾಲ್ ಇರಲ್ಲ, ಗ್ರೇ ಹೇರ್ಸ್ ಇರಲ್ಲ, ಕೂದಲು ಒಂದೇ ವಾರದಲ್ಲಿ ಮ್ಯಾಜಿಕ್ ಆಗುತ್ತೆ. ನಾನು ಡಬಲ್ ಆಗುತ್ತೆ ಅಂತ ಹೇಳಲ್ಲ, ನೀವೇ ಅದನ್ನು ಮೆಷರ್ ಮಾಡ್ತೀರಾ ನನಗೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಓಕೆ, ಈ ಥರ ಒಂದು ಮಿಶ್ರಣ ರೆಡಿ ಮಾಡ್ಕೊಳ್ಳಿ. ಇದಕ್ಕೆ ಅಕ್ಕಿ ಹಾಕ್ತಾರೆ, ನಾನು ಹಾಕಿಲ್ಲ, ನಿಮಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಆಯಿತಾ? ಅಕ್ಕಿ ಯಾಕೆ ಹಾಕೋದು ಅಂದರೆ ಸೌತ್ ಆಫ್ರಿಕನ್ ಟ್ರೈಬಲ್ಸಲ್ಲಿ ಅವ್ರಿಗೆ ಒಂಥರ ಬುಡಕಟ್ಟು ಜನಾಂಗ, ಅವ್ರಿಗೆ ನೆಲದ ಉದ್ದ ಇರುತ್ತೆ ಕೂದಲು. ಓಕೆ, ಸೊ ಇದನ್ನು ನಾನು ಅಕ್ವಾಗಾರ್ಡ್ ನೀರು ಹಾಕಿ ನೋಡಿ, ಅದು ಮುಳುಗಷ್ಟು ಹಾಕಿ ಮುಚ್ಚಿಟ್ಬಿಡ್ತೀನಿ, ಇಡೀ ರಾತ್ರಿ ಮುಚ್ಚಿಟ್ಬಿಡ್ತೀನಿ. ಬೆಳಗ್ಗೆ ಏನಿದ್ರು ನಮ್ಮ ಕೆಲಸ ಇರೋದು. ಇದಕ್ಕೆ ನೀವು ಬೇಕಾದ್ರೆ ಸೋಪ್ ಬೇಸ್ ಹಾಕ್ಕೊಳ್ಳಿ. ನಾನು ಕೆಮಿಕಲ್ ಫ್ರೀ ಮಾ ಶಾಂಪೂ ಮಾಡ್ತಿರೋದ್ರಿಂದ ನಾನು ಯಾವುದೇ ರೀತಿಯಾದ ಸೋಪ್ ಬೇಸ್ ಹಾಕ್ತಿಲ್ಲ. ಇದನ್ನೇ ನೀವು ಪಾತ್ರೆ ತೊಳೆಯೋಕ್ಕೂ ಉಪಯೋಗಿಸ್ಕೊಳ್ಬೋದು. ಅದು ಹೇಳ್ತೀನಿ ನಾನು ಬೆಳಗ್ಗೆ ವೀಡಿಯೋಲಿ ಹೇಳ್ತೀನಿ. ಇದು ಹಿಂದಿನ ದಿನ ರಾತ್ರಿ ಪ್ರಿಪ್ರೇಷನ್, ಮುಚ್ಚಿಟ್ಬಿಡೋದು. ಇಡೀ ದಿನ ರಾತ್ರಿ ನೆನೆ ಇಟ್ಟಿದ್ವಿ ಅಲ್ಲ, ರೀಟ, ಸೀಗೆಕಾಯಿ, ಫ್ಲ್ಯಾಕ್ಸ್ ಸೀಡ್ಸು, ಆಮ್ಲಕ್ಕಿ, ಮತ್ತು ಹೈಬಿಸ್ಕಸ್ಸು, ದಾಸವಾಳದ. ನೋಡಿ ಕಲರ್ ಯಾವ ರೀತಿ ಇದೆ ಅಂತ. ನೊರೆ ನೋಡಿ, ನೊರೆ ನೋಡಿ ಹೆಂಗಿದೆ ಅಂತ. ನಾನು ಇವತ್ತು ಯಾವುದೇ ರೀತಿಯಾದ ಶ್ಯಾಂಪೂ ಬೇಸ್ ನಾನು ಯೂಸ್ ಮಾಡ್ತಿಲ್ಲ. ಸೊ ನಾನು ಹೇಳಿದ್ದು ಕೈ ಅಳತೆ ಪ್ಲಸ್ ಲೆಕ್ಕಾಚಾರ ಕರೆಕ್ಟಾಗಿರಬೇಕು, ಒಂದೊಂದಕ್ಕೂ ಮೆಜರ್ಮೆಂಟು. ನೋಡಿ ಸುಮ್ಮನೆ ಹಿಂಗೆ ಮಾಡ್ತಿದ್ರೇ ನಿಮಗೆ ನೊರೆ ಬಂದ್ಬಿಡ್ತು. ಸೊ ಈಗ ಇದನ್ನೇನು ಮಾಡೋದು ಅಂತ ಹೇಳ್ತೀನಿ. ನಾನು ಜಸ್ಟ್ ಮುಚ್ಚಿಟ್ಟಿದ್ದು ಈಗ ತೆಗಿತಿದ್ದೀನಿ ನೋಡಿ. ನೊರೆ ನೋಡಿ ಹೆಂಗೆ ಬರುತ್ತೆ, ಕಾಣ್ತಿದೆಯಲ್ಲ? ನಾನು ಇನ್ನೂ ಸೀಗೆಕಾಯಿ ಇದು ಮಾಡಿಲ್ಲ ಶ್ಯಾಂಪು, ಇನ್ನೂ ಅರ್ಧ ಇದರಲ್ಲೇ ಇದ್ದೀನಿ. ಅಷ್ಟು ಬೇಗ ಎಷ್ಟು ನೊರೆ ಬಂದಿದೆ ನೋಡಿ, ಆಯಿತಾ? ಸೊ ಈಗ ಏನು ಮಾಡಬೇಕು ಅಂದರೆ, ಒಂದು ದಪ್ಪು ತಳದ ಪಾತ್ರೆ ತಗೊಂಡು ಈಗ ಪೂರ ಇದನ್ನು ಹಾಕೊಂಬಿಡಿ. ನೀವೇನೇನು ನೆನೆಸಿದ್ವೋ ಇದನ್ನು ಹಾಕ್ಕೊಂಡು ಸ್ವಲ್ಪ ನೋಡಿ ಪಾತ್ರೆಗಾಗಷ್ಟು ನೀರು ತಗೊಳ್ತೀನಿ. ಎಲ್ಲ ಕುಡಿಯೋ ನೀರು ಹಾಕಬೇಕು, ಅಕ್ವಾಗಾರ್ಡ್ ನೀರೇ ಹಾಕಬೇಕು, ಓಕೆನಾ? ನೋಡಿ ಈಗ ಇದನ್ನು ನಿಮ್ಮ ಮಾರ್ಕೆಟಲ್ಲಿ ಶ್ಯಾಂಪು ಬೇಸ್ ಸಿಗುತ್ತೆ. ನನಗೇನೋ ಅದ್ರ ಮೇಲೆ ನಂಬಿಕೆ ಇಲ್ಲ, ಯಾಕಂದರೆ ಅವರು ಸಲ್ಫೇಟ್ ಫ್ರೀ ಅಂತ ಹೇಳ್ತಾರೆ, ಬಟ್ ಹೆಂಗೆ ನಂಬೋದು? ಸೊ ಯಾವುದೂ ಶ್ಯಾಂಪು ಬೇಸ್ ಇಲ್ಲದೆ ನಾನು ಶ್ಯಾಂಪು ತೋರಿಸ್ತೀನಿ. ಇದರಲ್ಲೇ ನೀವು ಪಾತ್ರೆನೂ ಬೆಳಗ್ಬೋದು, ಅದು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಇದನ್ನು ಹಾಕಿದ್ನ ಇವಾಗ ಇದನ್ನು ಸ್ಟವ್ ಮೇಲೆ ಇಡ್ತೀನಿ ಕುದಿಯೋಕ್ಕೆ. ಓಕೆ ನೋಡಿ, ಇನ್ನೂ ಕಾಯಿಸೇ ಇಲ್ಲ, ಅಷ್ಟು ಬೇಗ ಇಷ್ಟು ನೊರೆ ಬಂದಿದೆ ಅಲ್ವಾ? ಸೊ ನಾ ಹೇಳಿದ್ದು ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡಿ, ಯಾವ ಶ್ಯಾಂಪೂನೂ ಬೇಕಿಲ್ಲ ನಿಮಗೆ. ಓಕೆ, ಇವಾಗ ಫಸ್ಟ್ ಇದನ್ನು ಸ್ಟವ್ ಮೇಲೆ ಇಡ್ತೀನಿ. ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಹೈ ಫ್ಲೇಮಲ್ಲೇ ಇರಲಿ. ಸೊ ಕಾಯಿಸ್ತೇನೆ, ನಮ್ಗೆ ಇಷ್ಟು ನೊರೆ ಬಂದಿದೆ. ಇನ್ನು ಕಾದ್ಮೇಲೆ ಹೆಂಗಿರುತ್ತೆ ಹೇಳಿ. ನೊರೆ ಬಂದಿರೋದಕ್ಕೆ ಕಾರಣ ಏನು ಗೊತ್ತಾ? ಇದು ನೋಡಿ, ಈ ರೀಟ ಇದೆಯಲ್ಲ, ಇದನ್ನು ಕಲ್ಲು ತಗೊಂಡು ಕುಟ್ತಾರೆ, ಹಳ್ಳಿಗಳ ಕಡೆ ಕಲ್ಲು ತಗೊಂಡು ಕುಟ್ತಾರೆ, ಅಷ್ಟು ಗಟ್ಟಿ ಇರುತ್ತೆ ಇದು. ಇಡೀ ದಿನ ರಾತ್ರಿ ನೆನೆ ಹಾಕಿದ್ರೆ ಅದು ಸಾಫ್ಟ್ ಆಗುತ್ತೆ. ನೋಡಿ, ಇದರದ್ದೇ ಜಿಗಿ. ಓಕೆ, ಇದು ಒಂದು ಕುದಿ ಬರಲಿ. ಸೀಗೆಕಾಯಿ ಅಷ್ಟೆ, ನೀವು ಹಾಗೆ ಸೀಗೆಕಾಯಿನ ಮುರಿಯೋಕ್ಕಾಗಲ್ಲ. ನೋಡಿ, ಇಡೀ ದಿನ ರಾತ್ರಿ ನೆಂದಿದೆ ಅದು. ಫ್ರೆಂಡ್ಸ್, ಕುದೀತಾ ಇದೆ ನೋಡಿ. ಒಂದು ಎರಡು ನಿಮಿಷ ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಕುದೀಲಿ. ಈಗ ಆಫ್ ಮಾಡ್ಕೊಂಬಿಡ್ತೀನಿ ಸ್ಟವ್. ಇದು ಆಫ್ ಮಾಡ್ಕೊಂಬಿಡ್ತೀನಿ, ಕಂಪ್ಲೀಟಾಗಿ ತಣ್ಣಗಾಗಲಿ. ನೋಡಿ, ಇವಾಗ ನಿಮ್ಗೆ ಕಾಣ್ತಿರ್ಬೋದು, ನಾನು ಇದೆಲ್ಲ ಹಾಕಿದ್ನಲ್ಲ ಮೆಂತ್ಯ ಕಾಳುಗಳು ಎಷ್ಟು ಸಣ್ಣಕ್ಕಿತ್ತು. ಈಗ ನೋಡಿ ಅದು ಹೆಂಗಾಗಿದೆ ಅಂದರೆ, ಇಲ್ಲಿ ನೋಡಿ, ಇಸುಕಿದ್ರೆ ಇದಾಗ ಪೇಸ್ಟ್ ಥರ ಬರಬೇಕು, ಆಯಿತಾ? ಈಗ ಇದು ಸ್ವಲ್ಪ ತಣ್ಣಕ್ಕಾಗಲಿ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಕಲರ್ ಇದೇ ಕಲರ್ ಬರುತ್ತೆ ಶ್ಯಾಂಪು ನಿಮಗೆ, ಆಯಿತಾ? ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಒಂದು ಸೋರ್ಲಾಕೋದು ತೊಗೊಳ್ಳಿ, ಈ ಥರ ಈ ಥರ ಒಂದು ಇದು ತಗೊಳ್ಳಿ. ಸ್ವಲ್ಪ ಬಿಸಿ ಇದೆ, ನೋಡ್ಕೊಂಡು ಮಾಡಿ. ಕಂಪ್ಲೀಟ್ ಇದನ್ನು ಸೋರ್ಲಾಕ್ಬಿಡಿ. ಓಕೆ, ಇದನ್ನು ಆಮೇಲೆ ಬೇಕಾದರೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ತಣ್ಣಕ್ಕಾಗಲಿ. ಇದನ್ನು ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ನೀವು ಬೇಕಿದ್ದರೆ ನಾ ಹೇಳ್ದಂಗೆ ಶ್ಯಾಂಪು ಬೇಸ್ ಹಾಕ್ಕೊಡಿ, ಆಯಿತಾ? ಇಲ್ಲ ಹೇಮ ಇದೇ ಸಾಕು ಅಂದರೆ ಫೈನ್. ಹೇಳಿದ್ನಲ್ಲ, ಅದ್ರಲ್ಲಿ ಸಲ್ಫರ್ ಫ್ರೀ ಅಂತ ಇರುತ್ತೆ ಶ್ಯಾಂಪು ಬೇಸಲ್ಲಿ. ಬಟ್ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ನಾವೇನು ನೋಡಿದ್ದೀವ? ಇಲ್ಲ ಅಲ್ಲ. ಸೊ ಇದನ್ನು ತಣ್ಣಕ್ಕಾದ್ಮೇಲೆ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಓಕೆ, ಇದು ನೋಡಿ, ಇದು ನೊರೆ ಹೆಂಗೆ ಬರುತ್ತೆ ಅಂತ ಇದು ಆರಲಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ಓಕೆ, ಸೊ ಈಗ ಸದ್ಯದ್ರಲ್ಲಿ ಇರೋದ್ರಲ್ಲಿ ನೋಡಿ, ಇದರಲ್ಲಿ ನೊರೆ ಯಾವ ರೀತಿ ಸ್ವಲ್ಪ ಆರಿದ್ಮೇಲೆ ನೋಡಿ, ಇದೊಂದು ಸೌಟ್ ತೊಗೊಳ್ಳಿ. ನೊರೆ ಹೆಂಗೆ ಬರುತ್ತೆ ನೋಡಿ. ನಾವು ಯಾವ ಶ್ಯಾಂಪು ಬೇಸು ಹಾಕಿಲ್ಲ ನಾನು ನಾನು ಏನು ನಿಮ್ಮ ಜೊತೆ ತೋರಿಸ್ತಿದ್ದೀನೋ ಅದು ಅಷ್ಟೇ. ಗಿಮ್ಮಿಕ್ಕು ಟ್ರಿಕ್ಕು ಎಲ್ಲ ನನ್ನ ಚಾನಲಲ್ಲಿಲ್ಲ, ಆಯಿತಾ? ಲಾಜಿಕ್ಕಾಗಿ ವರ್ಕ್ ಮಾಡೋದು. ಸೊ ಇವಾಗ ನಾವು ಶ್ಯಾಂಪು ಬೇಸ್ ಹಾಕಿಲ್ಲ ಹೇಮ, ನಾನು ಹಾಕಲ್ಲ ನಿಮ್ಮ ಥರ ಅನ್ನೋರಿಗೆ ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈಗ ನೊರೆ ಇರಲಿಲ್ಲ ನಾನು ಹಾಕಿದಾಗ ಅಲ್ವಾ? ಈಗ ನೋಡಿ ಫುಲ್ ಬಬಲ್ಸ್ ನೊರೆ ಬರುತ್ತೆ ಯಾವ ರೀತಿ ಅಂತ ನೋಡಿ. ಸ್ವಲ್ಪ ಉಗುರು ಬೆಚ್ಚಾಗೆ ಇರಲಿ. ಒಂದು ಐದು ನಿಮಿಷ ಈ ಪ್ರೊಸೀಜರ್ ಮಾಡ್ತಾಯಿರಿ.
ಶಾಂಪೂ ಬೇಸ್ ನೆಸೆಸಿಟಿ ಇಲ್ಲ, ಪರ್ಸ್ನಲ್ ಚಾಯ್ಸು. ಇವಾಗ ನಾನು ಬೇಡ ಅಂತ ಹೇಳ್ತೀನಿ ಶಾಂಪೂ ಬೇಸು, ಕೆಲವ್ರಿಗೆ ಇಷ್ಟ ಇರ್ಬೋದು. ಓಕೆ, ಇದನ್ನು ಸ್ವಲ್ಪ ಒಂದು ಐದು ನಿಮಿಷ ನಾನು ಈ ಥರ ಮಾಡ್ತಾ ಇರ್ತೀನಿ. ಫುಲ್ಲು ಪಾತ್ರೆ ನೊರೆ ಬರುತ್ತೆ. ಆಮೇಲೆ ಇದನ್ನು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡೋದು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇದು ಹಾಕೋದ್ರಿಂದ ಏನು ಯೂಸು ಅಂತ ಬರುತ್ತೆ. ಇದು ಬರೀ ನಿಮ್ಮ ಕೂದಲು ಬೆಳವಣಿಗೆ ಅಲ್ಲ, ಯಾರ್ಯಾರು ಡೈ ಹಾಕ್ತಿದ್ದೀರಾ ನೋಡಿ, ಅದು ಕೆಮಿಕಲ್ ಆಗಿರ್ಬೋದು, ನಮ್ಮ ಆಯುರ್ವೇದ ಆಗಿರ್ಬೋದು, ಅದು ತುಂಬ ದಿನ ಇರಬೇಕಲ್ಲ ಡೈ, ಅದಕ್ಕೆ ಈ ಶಾಂಪೂ ಮಾಡ್ತಾ ಇರೋದು ನಾನು ಇವತ್ತು. ಮೊನ್ನೆ ನಾನು ಆರ್ಗ್ಯಾನಿಕ್ ಸ್ಟೋನ್, ಬ್ಲ್ಯಾಕ್ ಸ್ಟೋನ್ದು ಡೈ ತೋರಿಸ್ದೆ ಅಲ್ವಾ, ಸೊ ಅದು ಬ್ಯಾಕ್ ನೆಕ್ಸ್ಟ್ ಡೇ ನಾನು ಇದನ್ನು ಮಾಡಬೇಕಾಯಿತು. ಕೆಲವೊಂದು ಪ್ರಾಡಕ್ಟ್ಸ್ ನನ್ನ ನಿಮಗೆ ಬಂದಿರಲಿಲ್ಲ. ಒಂದೊಂದು ಪ್ರಾಡಕ್ಟ್ ಬಿಟ್ಟು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಎಲ್ಲ ಇರಬೇಕು. ಒಂದು ವಸ್ತು, ಒಂದು ಪ್ರಾಡಕ್ಟ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆಲ್ಲ ಇನ್ಪುಟ್ ನಾವು ಕೊಡಬೇಕು. ನೋಡಿ ಹೆಂಗಿದೆ ನೊರೆ, ನಿಮ್ಗೆ ಯಾವ ಶ್ಯಾಂಪೂಲ್ ಬರುತ್ತಾ ಈ ನೊರೆ? ಒಂದು ರೂಪಾಯಿ ಎರಡು ರೂಪಾಯಿ ಶ್ಯಾಂಪೂಲ್ ಬರ್ದಿರೋ ನೊರೆ ನಾನು ಇಲ್ಲಿ, ಅವರು ಕೆಮಿಕಲ್ ಹಾಕಿ ನೊರೆ ಬರ್ಸ್ತಾರೆ. ಒಂದು ಐದು ನಿಮಿಷ, ಯಾಕಂದರೆ ಫುಲ್ ಆ ನೀರೇನಿದೆಯೋ ಅದು ಫುಲ್ಲು ನಮಗೆ ನೊರೆ ಬಂದುಬಿಡ್ಬೇಕು. ಓಕೆ, ಅಲ್ಲಿವರೆಗೂ ನಾನು ಮಿಕ್ಸ್ ಮಾಡ್ಕೊಳ್ತೀನಿ, ಆಯಿತಾ? ಇದನ್ನು ಈ ಕ್ಲಿಪ್ಪಿಂಗ್ನ ಒಂಚೂರು ಫಾಸ್ಟ್ ಫಾರ್ವರ್ಡ್ ಮಾಡಿಬಿಡ್ತೀನಿ, ಯಾಕಂದರೆ ಇದನ್ನೇ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಅಲ್ವಾ ನೋಡೋರು. ಸೊ ಇದನ್ನು ಸ್ವಲ್ಪ ನಿಮ್ಗೊಂಚೂರು ನೀರು ಕಾಣಿಸಲ್ಲ, ಎಲ್ಲ ನೊರೆನೇ. ಇದನ್ನು ಪಾತ್ರೆ ತೊಳೆಯೋಕೆ ಉಪಯೋಗಿಸ್ಕೊಬೋದು ಅಂತ ಹೇಳಿದೆ ಅಲ್ವಾ. ಇದನ್ನು ಇಟ್ಕೊಂಬಿಟ್ರೆ ಒಂದು ಬಾಟ್ಲಲ್ಲಿ ನಿಮಗೆ ನೊರೆ ತಾನೇ, ಇದರಲ್ಲೂ ಪಾತ್ರೆ ತೊಳಿಬೋದು, ಏನೂ ಆಗಲ್ಲ ಅಲ್ವಾ. ಶೀಗೆಕಾಯಿ ರೀಟಾಗಲಿ ಏನಾಗುತ್ತೆ. ಓಕೆ, ಇದೊಂದು ಬಾಟ್ಲಲ್ಲಿ ಯಾವ ರೀತಿ ಸ್ಟೋರ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. Okay, welcome to Hema Nagaraj Vlogs. ನಾನು ಹೇಮಾ. ಶಾಂಪೂ ಶೇರ್ ಮಾಡಬೇಕಾದ್ರೂ ಅಷ್ಟೇ, ನೀವು ಯಾವುದೇ ಇದನ್ನ ಥರ ಹಾಕಬಾರ್ದು. ನಾನು ಹೇಳ್ತೀನಿ, ಕೆಲವೊಂದು ಪಾತ್ರೆಲೇ ಶ್ಯಾಂಪೂನ ಸ್ಟೋರ್ ಮಾಡಬೇಕು. ನೋಡಿ, ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಪ್ಲಾಸ್ಟಿಕ್ಕು, ಸ್ಟೀಲು ಇನ್ನೊಂದ್ರಲ್ಲಿ ಆಗಲ್ಲ, ಆಯಿತಾ? ನೊರೆ ನೋಡಿ ಹೆಂಗಿದೆ ಅಂತ. ಈ ಥರ ಒಂದು ಬಾಟ್ಲಲ್ಲಿ ಕಲರ್ ನೋಡ್ಕೊಳ್ರಿ. ನಾನು ಕಲರ್ಗೆ ಏನೂ ಆ್ಯಡ್ ಮಾಡಿಲ್ಲ. ನಾನು ಹಾಕಿದ ದಾಸವಾಳ ಹೂವಿನ ಒಣಗಿದ ಹೂಗಳು. ಯಾಕಂದರೆ ನನಗೊಂದು ಅರ್ಧ ಕೆ ಜಿ ಬೇಕು, ಕಾಲು ಕೆ ಜಿ ಅರ್ಧ ಕೆ ಜಿ. ನಮ್ಮನೇಲಿ ಅಷ್ಟೊಂದು ಹೂಗಳು ಬಿಡಲ್ಲ ದಾಸವಾಳದ ಗಿಡ ಇದ್ರೂ. ನೋಡಿ ನೊರೆ ನೋಡಿ ಹೆಂಗಿದೆ. ಸೊ ಈ ಥರ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಆಯಿತಾ? ಫುಲ್ ಇಟ್ಕೊಂಬಿಡಿ, ಸ್ಟೋರ್ ಮಾಡಿ. ಏನು ಹಳಸೋಗತ್ತೆ ಎಂಥದ್ದು ಇಲ್ಲ, ಮನೆ ಮಂದಿಯೆಲ್ಲ ಉಪಯೋಗಿಸ್ಬೋದು. ಬಾತ್ರೂಮಲ್ಲಿ ಒಂದು ಮೂಲೆಯಲ್ಲಿ ಇಡಬೇಕು, ಗಾಜಿನ ಬಾಟ್ಲಲ್ಲೇ ಇರಬೇಕು, ಇನ್ಯಾವುದ್ರಲ್ಲೂ ಇರಬಾರ್ದು. ಆವಾಗಲೇ ನಿಮಗೆ ಬೇಗ ಗ್ರೇ ಹೇರ್ಸ್ ಬರಲ್ಲ. ಇದೆಲ್ಲ ಚಿಕ್ಕ ಚಿಕ್ಕ ಟಿಪ್ಸ್ನ ಹೇಳ್ತೀನಿ. ಪ್ಲಾಸ್ಟಿಕಲ್ಲಿ ಇಡೋದು, ಸ್ಟೀಲಲ್ಲಿ ಇಡೋದು ಮಾಡೋಕ್ಕೆ ಹೋಗ್ಬೇಡಿ. ನೋಡಿದ್ರ ನೋಡೆ, ನಾನು ವೀಡಿಯೋ ಆದಮೇಲೆ ಈಗ ವೀಡಿಯೋ ಎಲ್ಲ ಮುಗಿದು ಇದಿದೆಯಲ್ಲ.
ಇದನ್ನು ಮಿಕ್ಸಿಗೆ ಒಂದ್ಸಲ ಹಾಕ್ಬಿಟ್ಟು ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಇದರಲ್ಲೆಲ್ಲ ರಸ ಹಿಂಡಿ ಮತ್ತೆ ಆ ಬಾಟ್ಲಿಗೆ ಹಾಕ್ಕೊಳ್ತೀನಿ. ಯಾವುದು ವೇಸ್ಟ್ ಆಗಲ್ಲ, ಆಯಿತಾ? ಅಕಸ್ಮಾತ್ ನೀವು ಮೆಹಂದಿ ಏನಾರು ಹಾಕ್ಕೊಳ್ಳುವಾಗ ಅದಕ್ಕೂ ಹಾಕೊಳ್ಳಿ ಇದನ್ನು. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಾ ಹೇಳ್ದಂಗೆ ಬ್ಲ್ಯಾಕ್ ಸ್ಟೋನ್ಸ್ ಇರ್ಬೋದು ಮತ್ತು ಇವತ್ತಿನ ಹೋಮ್ ಮೇಡ್ ಶ್ಯಾಂಪು ಇರ್ಬೋದು. ನಾನು ಯಾವುದೇ ರೀತಿಯಾದ ಸೋಪ್ ಬೇಸ್ ಯೂಸ್ ಮಾಡಿಲ್ಲ, ಅಂದರೆ ಶ್ಯಾಂಪು ಬೇಸ್ ಯೂಸ್ ಮಾಡಿಲ್ಲ. ಓಕೆ, ನೊರೆನೂ ಹಾಗೆ ಬರ್ತೀನಿ, ಬರೀ ಶ್ಯಾಂಪು ಬೇಸ್ ಯೂಸ್ ಮಾಡಿದ್ರೆ ನೊರೆ ಬರೋದು ಅನ್ನೋದು ಸುಳ್ಳು. ವಿತೌಟ್ ಶ್ಯಾಂಪು ಬೇಸ್ ನೊರೆನೂ ಬರುತ್ತೆ. ಓಕೆ, ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಭಾವಿಸ್ತಾ ಹೋಗಲ್ಲ. ಯಾವಾಗಲೂ ಅಷ್ಟೇ ನೋಡಿ, ಇದು ಫುಲ್ ಮಾಡಿಟ್ಕೊಂಡ್ರೆ ಸುಮಾರು ಇದು ಎರಡು ಕೆ ಜಿ ಬಾಟ್ಲ್ ಇದು ಮಾಡಿಟ್ಕೊಂಡು ಧಾರಾಳವಾಗಿ ನಿಮಗೆ ಒಂದು ತಿಂಗಳು ಬಂದುಬಿಡುತ್ತೆ, ಮನೆ ಮಂದಿ ಎಲ್ಲ ಉಪಯೋಗ. ಓಕೆನಾ? ಇನ್ನೇನು ಡೌಟ್ಸು ಕ್ಯೂರೀಸ್ ಇದ್ದರೆ let me know. ನಾ ಹೇಳಿದ ಸ್ಟೋನೇ ಆಗಿರಬೇಕು, ನಾ ಹೇಳಿದ್ದು ಬ್ರ್ಯಾಂಡೇ ಆಗಿರಬೇಕು, ಆವಾಗಲೇ ನಿಮಗೆ ಕಪ್ಪು ಕೂದಲು ಕಪ್ಪಾಗೇ ಇರುತ್ತೆ, ಬಿಳಿ ಆಗಲ್ಲ ಬೇಗ.